ನಮಸ್ತೆ ಎಲ್ಲರಿಗೂ. ಇವತ್ತಿನ ರೀಡಿಂಗ್ ಏನಪ್ಪಾ ಅಂದ್ರೆ, ನಮ್ಮ ರಿಲೇಶನ್ಶಿಪ್ ಅಲ್ಲಿ ಯಾವ ಬದಲಾವಣೆಗಳು ಆಗ್ತಾ ಇದ್ದಾವೆ. ನಮ್ಮ ಜೀವನದಲ್ಲಿ ನಾವು ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಕಷ್ಟಪಟ್ಟಿರ್ತೀವಿ. ಆಗ ಆ ಕಷ್ಟನ ಹೇಗಪ್ಪ ದೂರ ಮಾಡ್ಕೊಳ್ಳೋದು ಅಂದ್ರೆ, ಅದು ಯಾವಾಗಪ್ಪ ಪರಿಹಾರ ಆಗುತ್ತೆ, ಆದ್ರೆ ಯಾವ ತರ ಬದಲಾವಣೆಗಳನ್ನು ಕಾಣ್ತಾ ಇದ್ದೀವಿ ಅನ್ನೋದನ್ನ ಇವತ್ತಿನ ರೀಡಿಂಗ್ ಅಲ್ಲಿ ನೋಡೋಣ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನು ಉಳಿದವರೆಲ್ಲ ಸ್ಕಿಪ್ ಮಾಡಿ. ಓಕೆ, ಇವತ್ತಿನ ರೀಡಿಂಗ್ ನೋಡೋಣ. ನನ್ನ ವಿಡಿಯೋ ಎಲ್ಲರೂ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you, thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ಪ್ರಯತ್ನ ಮಾಡ್ತೀನಿ. Thank you all of you, thank you so much. ನಮ್ಮ ಸಂಬಂಧದಲ್ಲಿ, ನಮ್ಮ ರಿಲೇಶನ್ಶಿಪ್ ಅಲ್ಲಿ ಯಾವ ಬದಲಾವಣೆಗಳನ್ನು ನೋಡ್ತಾ ಇದ್ದೀವಿ, ಮುಂಬರುವ ದಿನಗಳಲ್ಲಿ ಯಾವ ಬದಲಾವಣೆಗಳನ್ನು ನೋಡ್ತಾ ಇದ್ದೀವಿ ಅನ್ನೋದನ್ನು ಇವತ್ತಿನ ರೀಡಿಂಗ್ ಅಲ್ಲಿ ನೋಡೋಣ. Thank you, thank you universe, thank you. ನಾನು ಇನ್ವೈಟ್ ಮಾಡಿದಂತಹ ಹೈಯರ್ ಡೈಮಂಡ್ ಮಾಸ್ಟರ್ಸ್ ಎನರ್ಜಿನ ಮಾಡ್ತಾ ಇದ್ದೀನಿ. ಅವ್ರು ಏನು ನನಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಆ ಗೈಡೆನ್ಸ್ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. Thank you, thank you universe, thank you so much, thank you, thank you so much. Bottom of the card, the High Priestess. Nice card. Okay, ನೋಡೋಣ. The Hierophant, the Emperor, Knight of Wands, Two of Wands, Nine of Pentacle, Eight of Pentacle. Nice card, ತುಂಬಾನೇ ಚೆನ್ನಾಗಿ ಬಂದಿದೆ. ಇಲ್ಲಿ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಹೇಗಿದೆ, ಏನೆಲ್ಲ ಬದಲಾವಣೆಗಳನ್ನು ನೋಡ್ತಾ ಇದ್ದೀರಾ ಅನ್ನೋದನ್ನ ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಹೇರೋಪೆಂಟ್ ಅಂದ್ರೆ, ಹೇರೋಮೆಂಟ್ ಅಂದ್ರೆ ನಿಮ್ಮ ಜೀವನದಲ್ಲಿ ನೀವು ತುಂಬಾನೇ ಸಮಸ್ಯೆಯಲ್ಲಿ ಇದ್ದೀರಾ. ಸಮಸ್ಯೆಯಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಯಾವ ತರ ಸಮಸ್ಯೆ ಅಂದ್ರೆ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ, ನಿಮ್ಮ ಲವ್ ಇದರಲ್ಲಿ ನಿಮ್ಮ ಮ್ಯಾರೇಜ್ ಏನಾದರೂ ಇಶ್ಯೂ ಆಗಿರ್ಬೋದು, ಅಥವಾ ಲವ್ ಫೇಲ್ಯೂರ್ ಆಗಿರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಸಮಸ್ಯೆಗಳನ್ನ ನೀವು ನೋಡ್ತಾ ಇರ್ಬೋದು. ಮೂರನೇ ವ್ಯಕ್ತಿ ಏನಾದರೂ ನಿಮ್ಮ ಜೀವನದಲ್ಲಿ ಬಂದಿರಬಹುದು, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಬಂದಿರಬಹುದು. ತುಂಬಾನೇ ಸ್ಟ್ರಗಲ್ ಪಟ್ಟಿದ್ದೀರಾ, ಕಷ್ಟಪಟ್ಟಿದ್ದೀರಾ ಜೀವನದಲ್ಲಿ. ಈ ಜೀವನನೇ ಸಾಕಪ್ಪ ಅಂತ ಹೇಳಿ ನೀವು ಒಂದು ಬೆಟ್ಟದ ತುದಿ ಮೇಲೆ ಬಂದ್ ನಿಂತಿದ್ದೀರಾ. ಈ ಜೀವನ ಸಾಕಪ್ಪ ನನಗೆ, ಇಷ್ಟೆಲ್ಲ ಸಮಸ್ಯೆಗಳನ್ನ ಎದುರ್ಸಕ ನನ್ನ ಕೈಲಿ ಆಗೋದೇ ಇಲ್ಲ, ಇನ್ನೇನು ಇಲ್ಲ ನನ್ನ ಜೀವನದಲ್ಲಿ ಅಂತ ಹೇಳಿ ಒಂಥರ ಶಾಂತ ಸ್ವಭಾವದ ಮೇಲೆ ಯಾರು ಈ ಜೀವನದಲ್ಲಿ ಈಗ ಯಾರು ಸಹವಾಸನೂ ಬೇಡ, ಬೇಡ ಬೇಡ, ನನ್ನ ಜೀವನ ಸಾಕು, ಮುಂದೆ ಮುಂದೆ ಯಾವ ದಾರಿ ಇದೆ ನೋಡೋಣ ಅಂತ ಹೇಳಿ ನೀವು ಒಂದು ಕ್ಯಾಂಡಲ್ ಹಿಡ್ಕೊಂಡು ಒಂದು ಬೆಟ್ಟದ ಮೇಲೆ ಬಂದು ನಿಂತಿರೋ ತರ ಮನಸ್ಥಿತಿ ನೀವು ಹೊಂದಿದ್ದೀರಾ. ಇವಾಗ ಸ್ಟೇಬಲ್ ಆಗಿ ಎಲ್ಲಿ ನಿಲ್ಲಕ್ಕೂ ನಿಮಗೆ ಆಗ್ತಾ ಇಲ್ಲ. ನಿಮ್ಮ ಮನಸ್ಥಿತಿ ಹೇಗಿದೆ ಅಂದ್ರೆ ಹರಿದಾಡ್ತಾ ಇದೆ ಒಂಥರ ಮಾನಸಿಕವಾಗಿ ಕಿರಿಕಿರಿ ಕಿರಿಕಿರಿ ಅನುಭವಿಸ್ತಾ ಇದೆ. ಯಾವ್ದು ಸರಿ, ಯಾವ್ದು ತಪ್ಪು, ಅವ್ರು ಯಾಕೆ ನನಗೆ ಫೋನ್ ಮಾಡ್ತಾ ಇಲ್ಲ, ಅವ್ರು ಯಾಕೆ ನನಗೆ ಮೆಸೇಜ್ ಮಾಡ್ತಾ ಇಲ್ಲ, ಅವ್ರು ನನ್ನ ನಂಬರ್ ಯಾಕೆ ಬ್ಲಾಕ್ ಮಾಡಿದ್ದಾರೆ. ನಮ್ಮ ಅಲ್ಲಿ ಇನ್ನೂ ಒಂದು ಸಂಬಂಧ ಅಂದ್ರೆ ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ಅಂದ್ರೆ ಗಂಡ ಹೆಂಡತಿ ಮಧ್ಯೆ ಇರಬಹುದು. ಅವ್ರು ಯಾಕೆ ನನಗೆ ಪ್ರೀತಿ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇಲ್ಲ, ಹೊರಗಿನ ಪ್ರಪಂಚಕ್ಕೆ ಎಷ್ಟು ಚೆನ್ನಾಗಿದ್ದಾರೆ, ಎಲ್ಲರಿಗೂ ಪ್ರೀತಿ ತೋರಿಸ್ತಾ ಇದ್ದಾರೆ, ನನಗೆ ಯಾಕೆ ಪ್ರೀತಿ ತೋರಿಸ್ತಾ ಇಲ್ಲ, ನನ್ನ ಜೊತೆ ಯಾಕೆ ಚೆನ್ನಾಗಿಲ್ಲ, ನನ್ನ ಮಕ್ಕಳ ಜೊತೆ ಯಾಕೆ ಚೆನ್ನಾಗಿಲ್ಲ, ನನ್ನ ಸಂಬಂಧದಲ್ಲಿ ಯಾಕೆ ಇಷ್ಟೊಂದು ಬಿರುಕು. ಆಮೇಲೆ ಲವ್ ಫೇಲ್ಯೂರ್, ಯಾರಾದ್ರೂ ಲವ್ ಮಾಡ್ತಾ ಇದ್ರಿಂದ ಹೊಸದಾಗಿ ಯಾರಾದ್ರೂ ನೀವು ಜೀವನ ಕಟ್ಕೋಬೇಕು ಅಂತ ಅಂದರು ಸಹಿತ ಅಲ್ಲಿ ಸಹಿತ ನಿಮ್ಮ ಜೀವನದಲ್ಲಿ ಕಷ್ಟ. ಅವರು ನಿಮ್ಮ ಮಾತುಗಳನ್ನ ಕೇಳದೆ, ಅಂದ್ರೆ ನಿಮ್ಮ ಮಾತಿಗೆ ವ್ಯಾಲ್ಯೂ ಕೊಡದೆ, ನಿಮ್ಮ ಮಾತಿಗೆ ಬೆಲೆ ಕೊಡದೆ, ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರದೇ ಆದ ಕೆಲಸದಲ್ಲಿ ಬ್ಯುಸಿ ಆಗಿರ್ತಾರೆ. ಆ ಕೆಲಸದಲ್ಲಿ ಬ್ಯುಸಿ ಆದಾಗ ನಾವು ಓವರ್ ಥಿಂಕಿಂಗ್ ಮಾಡಿ ಏನ್ ಮಾಡ್ತೀವಿ, ನನಗೆ ಇದು ಇವ್ರು ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಏನು ಯಾಕೆ ಈ ತರ ಎಲ್ಲ ಯೋಚನೆ ಮಾಡ್ತಾ ಇರ್ತೀವಿ. ಆಗ ಏನಾಗುತ್ತೆ, ನಮ್ಮ ಸಂಬಂಧಗಳು ಒಂದಕ್ಕೊಂದು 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 ಹಾಳಾಗ್ತಾ ಹೋಗುತ್ತೆ. ಆ ತರ ಹಾಳಾಗ್ತಾ ಹೋದಾಗ ನೀವೇನ್ ಮಾಡ್ತೀರಾ, ಒಬ್ರೆಯಾಗಿ ಒಂಟಿಯಾಗಿ ನಮಗೆ ಈ ಜೀವನ ಯಾಕೆ ಬೇಡ ಬೇಡ, ಯಾರಾದ್ರೂ ಇಲ್ಲಿ ಯಾರೇ ಒಂದು ಏನೋ ಹೇಳ್ತಾ ಇದ್ದಾರೆ ಅಂದ್ರೆ ಅದನ್ನ ಕೇಳುವಂತಹ ಪರಿಸ್ಥಿತಿನೂ ನಿಮಗೆ ಇರೋದಿಲ್ಲ. ಮುಂದಿನ ಜೀವನ ಚೆನ್ನಾಗೇ ಇರುತ್ತೆ ಅನ್ನೋದು ನಿಮಗೆ ಆಲ್ರೆಡಿ ಇಲ್ಲಿ ಗೊತ್ತಿದೆ. ನಾನು ಚೆನ್ನಾಗೇ ಇರ್ತೀನಿ, ಸರಿ ಮಾಡ್ಕೋತೀನಿ ಅಂತ ನಿಮಗೆ ಆಲ್ರೆಡಿ ನಿಮಗೆ ಮನಸ್ಸು ಗೊತ್ತಿದೆ. ಆದ್ರೆ ಏನ್ ಮಾಡ್ತಾ ಇದ್ದೀರಾ ನೀವು, ನಿಮ್ಮ ಕಷ್ಟನ ತುಂಬಾನೇ ಎಕ್ಸ್ಪೀರಿಯನ್ಸ್ ಮಾಡಿದಿರ, ಅಂದ್ರೆ ತುಂಬಾನೇ ಮುಳುಗಿ ಹೋಗ್ಬಿಟ್ಟಿದ್ದೀರಾ. ಅದು ಈಗ ಒಬ್ರು ಯಾವ ತರ ಅಂದ್ರೆ, ಈಗ ತುಂಬಾ ತುಂಬಾ ದಿನದಿಂದ ಕಾಯ್ತಾ ಇರ್ತೀರ ಒಬ್ರಿಗೋಸ್ಕರ, ಅವ್ರು ಬರ್ದೇ ಇದ್ದಾಗ ಅವರಿಂದ ತುಂಬಾನೇ ಎಕ್ಸ್ಪೆಕ್ಟ್ ಮಾಡಿರ್ತೀರ, ಅದು ನಿಮಗೆ ಸಿಗದೆ ಇದ್ದಾಗ, ಅವ್ರ ಜೊತೆ ತುಂಬಾ ಚೆನ್ನಾಗಿ ಮಾತಾಡ್ಬೇಕು ಅಂದಾಗ ಅವ್ರು ನಿಮ್ ಜೊತೆ ಮಾತಾಡದೆ ಇದ್ದಾಗ ಏನಾಗುತ್ತೆ ಅಂದ್ರೆ ಮನ್ಸಿಗೆ ತುಂಬಾನೇ ನೋವು ಮಾಡ್ಕೊಂಡು ಆ ನೋವು ಮಾಡ್ಕೊಂಡಾಗ ಆ ಫೀಲ್ ಏನಾಗುತ್ತೆ ಅಂದ್ರೆ, ನೀವು ಇದು ಸಂಬಂಧ ಸರಿ ಹೋಗೋದೇ ಇಲ್ಲ ಅನ್ನೋ ಪರಿಸ್ಥಿತಿಲಿ ನೀವು ಬಂದು ಈಗ ಒಂದು ತುದಿ ಬೆಟ್ಟದ ಮೇಲೆ ಬಂದು ನಿಂತಿದ್ದೀರ. ಅಲ್ಲಿ ಇನ್ನು ನಿಮ್ಮ ಕಷ್ಟ ಇನ್ನೂ ಹೆಚ್ಚಾಗುತ್ತೆ. ಯಾಕಂದ್ರೆ ಈಗ ಒಬ್ರು ಒಂಟಿಯಾಗಿ ನಾವು ಹೊರಗೆ ಬಂದು ನಿಂತಿದೀವಿ ಅಂದ್ರೆ ನಮಗಲ್ಲಿ ತುಂಬಾನೇ ಕಷ್ಟ ಕಾಣುತ್ತೆ, ತುಂಬಾನೇ ಕಷ್ಟ ಪಡ್ತಾ ಇರ್ತೀವಿ. ಯಾಕಂದ್ರೆ ಈಗ ಒಂಟಿಯಾಗಿ ಹೊರ ಬಂದು ನಿಲ್ಲೋದು ಬಹಳ ಸುಲಭ, ಆದ್ರೆ ಅಲ್ಲಿ ಬರುವಂತ ಅಡೆತಡೆಗಳನ್ನ ನಾವು ಎದುರಿಸಿ ನಿಲ್ಲೋದು ತುಂಬಾನೇ ಕಷ್ಟ, ತುಂಬಾನೇ ಕಷ್ಟ. ಏನೇ ಒಂದು ಇತ್ತು ಅಂದ್ರೂ ಸಹಿತ ಎಕ್ಸ್ಪೀರಿಯನ್ಸ್ ಇದ್ದವರು ಇರ್ಬೋದು. ಯಾಕಂದ್ರೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಕಾರ್ಡ್ಗಳು ಬಹಳ ಬಂದಿದೆ, ಎರಡು ಬಂದಿದಾವೆ. ಅಂದ್ರೆ ನಿಮ್ಮ ಲೈಫಲ್ಲಿ ಆಲ್ರೆಡಿ ನೀವು ತುಂಬಾ ದಿನದಿಂದ, ತುಂಬಾ ಅಂದ್ರೆ ಒಂದು 10 ವರ್ಷ, 15 ವರ್ಷ ಈ ತರ ಮ್ಯಾರೇಜ್ ಆಗಿ ಅಥವಾ ರಿಲೇಶನ್ಶಿಪ್ ಅಲ್ಲಿ ಇದ್ದು ಒಂದ್ 2 ವರ್ಷ, 3 ವರ್ಷ ಈ ತರ ಇರಬಹುದು. ಈ ತರ ಸಂಬಂಧದಲ್ಲಿ ನೀವು ಸ್ವಲ್ಪ ಕಿರಿಕಿರಿ ಮಾಡ್ಕೊಂಡಿದ್ದೀರಾ. ಅವ್ರು ನಿಮ್ಮ ಮಾತು ಕೇಳ್ತಾ ಇಲ್ಲ ಅಥವಾ ನೀವು ಅವ್ರ ಮಾತು ಕೇಳ್ತಾ ಇಲ್ವೋ ಗೊತ್ತಿಲ್ಲ. ಬಟ್ ನಲ್ಲಿ ತುಂಬಾನೇ ಸ್ಟ್ರಗಲ್ ಪಡ್ತಾ ಇದ್ದೀರಾ, ತುಂಬಾನೇ ಕಿರಿಕಿರಿ ಮಾಡ್ಕೋತಾ ಇದ್ದೀರಾ, ಮನ್ಸಿಗೆ ತುಂಬಾನೇ ಹಿಂಸೆ ಮಾಡ್ಕೊಂಡಿದ್ದೀರಾ. ಇವ್ರ ಜೀವನದ ಇವ್ರ ಜೊತೆ ನಾವಿದ್ರೆ ಚೆನ್ನಾಗಿರೋದಿಲ್ಲ, ಇವರಿಂದ ನಾವು ಹೊರ ಬರ್ಬೇಕು, ನಾನು ಇಲ್ಲಿ ನನಗೆ ಆಗ್ತಾ ಇಲ್ಲ ಅಂದ್ರೆ ಆ ವ್ಯಕ್ತಿ, ನಿಮ್ಮ ವ್ಯಕ್ತಿ ತುಂಬಾನೇ ಡೀಸೆಂಟ್ ಆಗಿರುವಂತಹ ವ್ಯಕ್ತಿ, ಅಂದ್ರೆ ಸ್ಟ್ರಿಕ್ಟ್ ಆಗಿರುವಂತಹ ವ್ಯಕ್ತಿ ಇರಬಹುದು. ನೀವು ಅಂದದ್ದೇ, ಅವ್ರು ಹೇಳಿದ್ದೇ ಆಗಿರ್ಬೇಕು, ಅವ್ರು ಏನ್ ಹೇಳ್ತಾರೆ ಅದೇ ಆಗಿರ್ಬೇಕು. ಹಠ ಸ್ವಭಾವ ಇರುವಂತಹ ವ್ಯಕ್ತಿ ಆಗಿರ್ಬೋದು, ನಿಮ್ಮ ಮಾತುಗಳಿಗೆ ಯಾವುದನ್ನು ಸ್ಪಂದಿಸದೇ ಇರುವಂತಹ ವ್ಯಕ್ತಿ ಆಗಿರ್ಬೋದು. ಯಾಕಂದ್ರೆ ಆ ವ್ಯಕ್ತಿ ನಿಮ್ಮನ್ನು ತುಂಬಾನೇ ಕಂಟ್ರೋಲ್ ಮಾಡಕ್ ನೋಡ್ತಾರೆ. ಅಂದ್ರೆ ನೀವು ಅವ್ರು ತುಂಬಾ ನೀಟಾಗಿ ಹ್ಯಾಂಡಲ್ ಮಾಡಕ್ ಹೋದ್ರೆ, ಆದ್ರೆ ನಮಗೆ ಏನ್ ಅನ್ಸುತ್ತೆ, ಅವ್ರು ಸ್ಟ್ರಿಕ್ಟ್ ಆಗಿರೋದ್ರಿಂದ ಯಾವ ತರ ಈ ತರ ಒರಟಿರುವಂತ ವ್ಯಕ್ತಿತ್ವ ಇರೋ ವ್ಯಕ್ತಿ ಜೊತೆ ನಾವ್ ಹೇಗಿರ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಸಹಿತ ಮನಸ್ಥಿತಿ ಬರುತ್ತೆ. ಯಾಕೆಂದ್ರೆ ಒಬ್ಬ ಮನುಷ್ಯ ಸ್ಟ್ರಿಕ್ಟ್ ಆಗಿ ನಮ್ಮನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾನೆ ಅಂದಾಗ ಎದುರಿಗಿರೋ ವ್ಯಕ್ತಿಗೆ ನಮಗೆ ಪ್ರೀತಿ ಬೇಕಿತ್ತು, ನಮಗೆ ಈ ತರ ಕಟು ಸ್ವಭಾವ ಬೇಡ ಅಂದ್ರೆ ಒಬ್ಬ ವ್ಯಕ್ತಿ ಸ್ಟ್ರೈಟ್ ಫಾರ್ವರ್ಡ್ ಇದ್ದಾಗ ನಮಗೆ ಅದು ಕಷ್ಟ ಅನ್ಸುತ್ತೆ. ಅವರು ಒಂದ್ ಸ್ವಲ್ಪ ಅದೇ ಸ್ಟ್ರೈಟ್ ಆಗಿ ಹೇಳೋದ್ಕಿಂತ ಒಂದ್ ಸ್ವಲ್ಪ ನಮ್ಮ ಎದುರಿಗೆ ಒಳ್ಳೆ ರೀತಿಯಿಂದ ಪ್ರೀತಿ ತೋರಿಸಿ ಹೇಳಿದ್ರೆ ಅದು ನಮಗೆ ಒಳ್ಳೇದು ಅನ್ಸುತ್ತೆ. ಆದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಅವ್ರು ತುಂಬಾನೇ ನಿಮ್ಮನ್ನ ಕಂಟ್ರೋಲ್ ಮಾಡುವಂತಹ ವ್ಯಕ್ತಿ, ನಿಮ್ಗೆ ಒಂಥರ ಸಿಟ್ಟಿನ ಸ್ವಭಾವದ ವ್ಯಕ್ತಿ, ನೇರ ನೇರ ಮಾತಾಡುವಂತಹ ವ್ಯಕ್ತಿ. ಆ ವ್ಯಕ್ತಿಯಿಂದ ಈ ತರ ಸಮಸ್ಯೆ ನನಗೆ ಇರಕ್ ಆಗಲ್ಲ, ಈ ಸಮಸ್ಯೆಯಿಂದ ಹೇಗಪ್ಪ ಹೊರ ಬರ್ಬೇಕು ಅನ್ನೋ ಪರಿಸ್ಥಿತಿಲ ನೀವಿದ್ದೀರಾ ಇವಾಗ. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಯಾವ ತರ ಬದಲಾವಣೆಗಳನ್ನ ನೋಡ್ತೀರಾ ಅನ್ನೋದನ್ನ ನೋಡೋಣ. ಅಂದ್ರೆ ನೀವು ಆಲ್ರೆಡಿ ದುಡುಕ್ತಾ ಇದ್ದೀರಾ, ತುಂಬಾನೇ ದುಡುಕು ಸ್ವಭಾವದಿಂದ ಮುಂದೆ ಹೋಗ್ತಾ ಇದ್ದೀರಾ, ಅತಿ ಬೇಗ ನಿರ್ಧಾರ ತಗೋತಾ ಇದ್ದೀರಾ. ಅವರು ನಿಧಾನವಾಗಿ ಎಲ್ಲದೂ ನಾವು ಸಂಭಾಳಿಸ್ಕೊಂಡು ಜೀವನ ಮಾಡ್ಕೊಂಡು ಹೋಗೋಣ ಅಂತ ಅವ್ರು ಹೇಳ್ತಾ ಇರುವಾಗ ನೀವೇನ್ ಮಾಡ್ತಾ ಇದ್ದೀರಾ, ಅತಿ ಅಂದ್ರೆ ಅವ್ರು ಎಷ್ಟು ನಮ್ಮನ್ನ ಸ್ಟ್ರಿಕ್ಟ್ ಮಾಡ್ತಿ ಕಂಟ್ರೋಲ್ ಮಾಡ್ತಾರೋ ನೀವು ಅಷ್ಟು ಬೇಗ ಅವರನ್ನ ದೂಷಿಸ್ತೀರ. ಅಂದ್ರೆ ಅವ್ರ ಬಗ್ಗೆ ಕೇವಲವಾಗಿ ಮಾತಾಡೋದು, ಅವ್ರ ಬಗ್ಗೆ ಕೇವಲವಾಗಿ ಇದು ಮಾಡ್ಕೊಳ್ಳೋದು, ನಿರ್ಧಾರಗಳನ್ನ ಬೇಗ ಇದು ಮಾಡ್ಕೊಳ್ಳೋದು. ಇವ್ರು ಇದೇ ತರ ಇರ್ಬೇಕು, ನಾನು ಹಿಂಗೆ ಇರ್ಬೇಕು, ನಾನು ಹಿಂಗೆ ಮಾಡ್ಬೇಕು, ಸರಿ ಆಯ್ತು, ನನ್ನ ಕೆಲ್ಸದಿಂದ ಹೋಗ್ತೀನಿ, ನಾ ಕೆಲಸ ಮಾಡ್ತೀನಿ, ನನ್ನ ಕಾಲ್ ಮೇಲೆ ನಾನ್ ನಿಲ್ತೀನಿ. ಯಾರಾದ್ರೂ ಇಲ್ಲಿ ಜಾಬ್ ಮಾಡುವಂತಹ ವ್ಯಕ್ತಿ ಆಗಿರ್ಬೋದು. ಯಾಕೆಂದ್ರೆ ಈಗ ನಾವು ಫ್ರೀಡಮ್ ಆಗಿ ನಮ್ಮನ್ನ ನಾವು ಇದು ಮಾಡ್ತಾ ಇರುವಾಗ, ನಮ್ಮನ್ನ ನಾವು ದುಡ್ದು ನಮ್ಮ ಕಾಲ್ ಮೇಲೆ ನಾವು ನಿಂತಿರುವಾಗ ಈಗ ಏನಾಗುತ್ತೆ ಅಂದ್ರೆ ಈಗೋ ಅನ್ನೋದು ನಮ್ಮ ಹತ್ರ ಇದ್ದೇ ಇರುತ್ತೆ. ಯಾರೇ ಆಗಿರ್ಬೋದು, ಅವ್ರು ಇವ್ರು ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಈಗೋ ಅನ್ನೋದು ನಮ್ಮನ್ನ ಎಷ್ಟು ಹಾಳು ಮಾಡ್ತೈತಿ, ನಮ್ಮನ್ನ ಎಷ್ಟು ನೋವು ಕೊಡುವಂತೆ ಮಾಡುತ್ತೆ. ನಮ್ಮ ಕೋಪ, ನಮ್ಮ ಹಠ ಸ್ವಭಾವ ಎಷ್ಟೊಂದು ನಮ್ಮನ್ನ ನಮ್ಮ ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ನಮ್ಮ ಯಾವುದೇ ಒಂದು ಸಂಬಂಧದಲ್ಲಾಗಿರ್ಬೋದು, ಅದನ್ನ ಎಷ್ಟು ಹಾಳು ಮಾಡುತ್ತೆ ಅನ್ನೋದು ಅದನ್ನ ನಾವು ತಿಳ್ಕೊಳ್ಬೇಕು. ಯಾಕಂದ್ರೆ ಈಗ ಸಿಟ್ಟು, ಈಗೋ ಅನ್ನೋ ಇತ್ತು ಅಂದ್ರೆ ಒಂದು ರಿಲೇಶನ್ಶಿಪ್ ಹಾಳಾಗುತ್ತೆ. ಹಾಳಾಗೋಗುತ್ತೆ ಅಂದ್ರೆ ಈಗ ಸಂಬಂಧ ಅಂದ್ರೆ ಎರಡು ಈಕ್ವಲ್ ಆಗಿರ್ಬೇಕು. ಅವರು ದುಡ್ಕೊಂಡೆ ಬಂದಿರ್ತಾರೆ, ನಾವು ದುಡ್ದಿರ್ತೀವಿ, ನಾವು ಅವರು ನಮ್ಮ ಮನೆಗೆ ಮಾಡೋದು, ನಾವು ಅವ್ರ ಮನೆಗೆ ಮಾಡೋದು. ಹಾಗಾಗಿ ಇಬ್ರು ಓವರ್ ಥಿಂಕಿಂಗ್ ಬಿಟ್ಟು ಬ್ಯಾಲೆನ್ಸ್ ಮಾಡೋದನ್ನ ಕಲಿಬೇಕು. ಬ್ಯಾಲೆನ್ಸ್ ಮಾಡಿದಾಗ ನಮ್ಮಿಬ್ರೊಂದು ಮನಸ್ಥಿತಿ ಹಿಡಿತದಲ್ಲಿ ಇಟ್ಕೊಂಡು ನಾವಿಬ್ರು ಚೆನ್ನಾಗಿ ಇದು ಮಾಡ್ಕೊಂಡು ಹೋದ್ವಿ ಅಂದ್ರೆ ನಮ್ ರಿಲೇಶನ್ಶಿಪ್ ಇನ್ನೂ ತುಂಬಾ ಚೆನ್ನಾಗಾಗುತ್ತೆ. ಇಲ್ಲಿ ತುಂಬಾನೇ ಕಂಟ್ರೋಲ್ ಮಾಡಕ್ ನೋಡುವಂತಹ ವ್ಯಕ್ತಿ ಏನ್ ಮಾಡ್ತಾರೆ ಅಂತ, ನಮ್ಮ ಸಂಬಂಧ ಉಳಿಸ್ಕೋಬೇಕು, ನಮ್ ಇದೇ ತರ ಇರ್ಬೇಕು ಅಂತ ಹೇಳಿ ಅವ್ರು ಪ್ರಯತ್ನ ಮಾಡ್ತಾ ಇದಾರೆ. ಆದ್ರೆ ನೀವು ಅವರ ವಿರುದ್ಧ ಏನ್ ಮಾಡ್ತಾ ಇದ್ರೆ, ನೀವು ಅತಿ ಬೇಗ ಡಿಸಿಷನ್ ತಗೊಂತ ಇದ್ದೀರಾ. ಏನೇ ಒಂದು ವಿಚಾರಕ್ಕೆ ನೀವು ಯೋಚನೆ ಮಾಡ್ತಿರ್ಬೋದು, ಅವ್ರು ಫೋನ್ ಮಾಡಲ್ಲ, ಮಾಡದೇ ಇದ್ರೆ ಬೇಡ, ನಾನ್ ನೋಡ್ಕೋತೀನಿ, ಆಮೇಲೆ ಅವ್ರು ಮಾತಾಡಲ್ವಾ, ಅವ್ರು ಮಾತಾಡ್ಲಿಲ್ಲ ಪರವಾಗಿಲ್ಲ, ನಾನ್ ನೋಡೋಣ ಅಂತ ಹೇಳಿ ಈ ತರ ಅವ್ರ ಮೇಲೆ ನೀವು ಚಾಲೆಂಜ್ ಹಾಕ್ತಾ ಇದ್ದೀರಾ. ಅವ್ರ ಮೇಲೆ ಚಾಲೆಂಜ್ ಹಾಕೋದ್ರಿಂದ ನಿಮಗೆ ತೊಂದರೆ ಆಗೋದು. ಯಾಕಂದ್ರೆ ಅವರು ಎಷ್ಟೇ ಅವರು ಪ್ರೀತಿ ಮಾಡುವಂತಹ ವ್ಯಕ್ತಿನೇ, ತುಂಬಾನೇ ಪ್ರೀತಿ ಮಾಡ್ತಾರೆ ಅಂತ ಅವ್ರು ಪ್ಯೂರಿಟಿ ಇದ್ದಾರೆ, ಅವರು ಮನಸ್ಸು ತುಂಬಾನೇ ಖುಷಿಯಾಗಿರುತ್ತೆ, ನಿಮ್ಮ ಜೊತೆ ಖುಷಿಯಾಗಿರ್ಬೇಕು ಅಂತಹ ವ್ಯಕ್ತಿನೇ ಆಗಿರ್ಬೋದು, ಅಥವಾ ಅವ್ರ ಹತ್ರಗೂ ಪ್ರೀತಿ ಇದೆ, ನಿಮ್ಮ ಹತ್ರಗೂ ಪ್ರೀತಿ. ಆದ್ರೆ ಇಲ್ಲಿ ಬಂದಿರೋ ಸಿಚುವೇಶನ್ ಏನಪ್ಪಾ ಅಂದ್ರೆ ಈಗೋ, ಸಿಟ್ಟು, ಕೋಪ, ನನ್ನದೇ ಆಗ್ಬೇಕು, ನಾನ್ ಹೇಳ್ದಂಗೆ ಆಗ್ಬೇಕು, ನಾ ಹೇಳ್ದಂಗೆ ಕೇಳ್ಬೇಕು ಅನ್ನೋದು ಇಲ್ಲಿ ಮನಸ್ತಾಪ. ಇಲ್ಲಿ ಹೇಳಿದ ಹಾಗೆ ನಿಮ್ಮ ಜೀವನದಲ್ಲಿ ನಿಮ್ಮ ರಿಲೇಶನ್ಶಿಪ್ಗೆ ನೀವು ಕಾಯ್ತಾ ಇದ್ದೀರಾ, ಸರಿ ಹೋಗ್ಲಿ, ಇದು ಬೇಗ ಸರಿ ಹೋಗ್ಲಿ, ಮುಂಬರುವ ದಿನಗಳಲ್ಲಿ ಯಾವ ತರ ಬದಲಾವಣೆಗಳು ಬರುತ್ತವೆ ಅನ್ನೋದನ್ನ ಸಹಿತ ಇಲ್ಲಿ ತೋರಿಸ್ಕೊಡ್ತೈತೆ. ಅಂದ್ರೆ ನೀವು ಇವಾಗ ಆಲ್ರೆಡಿ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಕಷ್ಟ ಅನುಭವಿಸ್ತಾ ಇದ್ದೀರಾ. ಕಷ್ಟ ಅನುಭವಿಸ್ತಾ ಇದ್ದೀರಾ ಅಂದ್ರೆ ಯಾವ ರೀತಿ ಅನುಭವಿಸ್ತಾ ಇದ್ದೀರಾ? ನಿಮ್ಮ ಕೋಪ, ನಿಮ್ಮ ಸಿಟ್ಟು, ನಿಮ್ಮ ಒಂಥರ ಸ್ಟ್ರೈಟ್ ಫಾರ್ವರ್ಡ್, ಈಗ ಅವ್ರು ಏನ್ ಹೇಳ್ತಾರೆ ನಾನೇ ಕೇಳ್ಬೇಕು, ನಾನ್ ಹೇಳಿದಂಗೆ ಕೇಳ್ಬೇಕು ಅಂತ ಹೇಳಿ ನಿಮ್ಮ ಮನಸ್ಥಿತಿ ಇರುವಾಗ ಯಾರೂ ಬಗ್ಗದೇ ಇದ್ರೆ ಯಾವುದೂ ಸಂಬಂಧಗಳು ಉಳಿಯೋದಿಲ್ಲ. ಇಬ್ರು ಒಂದು ಹೊಂದಾಣಿಕೆಯಿಂದ ಮಾತುಕತೆಯಲ್ಲಿ ಇದ್ರೆ ಅಂದ್ರೆ ಯಾವುದೇ ಸಂಬಂಧ ಆದ್ರೂ ಒಂದು ಉಳಿಯುತ್ತೆ. ಅಂದ್ರೆ ಇಲ್ಲಿ ನಿಮಗೋಸ್ಕರ ಅವ್ರು ಕಾಯ್ತಾ ಇರ್ಬೋದು, ಅವ್ರಿಗೋಸ್ಕರ ನೀವು ಕಾಯ್ತಾ ಇರ್ಬೋದು. ಆಲ್ರೆಡಿ ನಿಮ್ಮನ್ನ ಅವರು ಸ್ಟೇಬಲ್ ಆಗಿ ಹಿಡಿದು ಇಟ್ಕೊಂಡಾರ, ಅವರು ಮುಷ್ಟಿಯಲ್ಲಿ ನಿಮ್ನ ಹಿಡ್ಕೊಂಡಿರ್ತಾರೆ. ಈ ಪ್ರಪಂಚದಲ್ಲಿ ಇವ್ರನ್ನ ಬಿಟ್ರೆ ನನಗೆ ಯಾರು ಇಲ್ಲ ಅನ್ನೋ ಮನಸ್ಥಿತಿ ಇರುತ್ತೆ. ಆದ್ರೆ ಅವರಲ್ಲಿ ಇರುವಂತಹ ಈಗೋ ಏನಿದೆಯಪ್ಪ ಅಂದ್ರೆ ನಿಮ್ಮ ಹತ್ರ ಯಾವುದೇ ತರದ ಪ್ರೀತಿನ ಬಿಚ್ಚಿ ಹೇಳ್ಕೋತಾ ಇಲ್ಲ. ನಿಮ್ಮ ಹತ್ರ ಯಾವುದೇ ತರಹ ಮನಸ್ಥಿತಿಯನ್ನು ಬಿಚ್ಚಿ ಅವರು ನಾನು ಈ ತರ ನಿನ್ನ ಇಷ್ಟಪಡ್ತೀನಿ, ನಾನು ನಿನ್ ಜೊತೆ ಹಿಂಗಿರ್ತೀನಿ ಯಾವುದನ್ನು ಅವ್ರು ಹೇಳ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಅವ್ರು ಆಲ್ರೆಡಿ ತುಂಬಾನೇ ಕಷ್ಟಪಟ್ಟು ಜೀವನದನ್ನ ಮೇಲಕ್ಕೆ ಬಂದಿದ್ದಾರೆ. ಈಗೂ ಸಹಿತ ಅದೇ ತರನೇ ನಾವು ಇನ್ನೂ ಮುಂದೆ ಹೋಗ್ಬೇಕು, ಇನ್ನೂ ಚೆನ್ನಾಗ್ ಆಗ್ಬೇಕು, ಇನ್ನೂ ಚೆನ್ನಾಗಿ ಬೆಳಿಬೇಕು ಅನ್ನೋದು ಸಹಿತ ಅವರ ಥಿಂಕಿಂಗ್ ಇರುವಾಗ ಇಲ್ಲಿ ರಿಲೇಶನ್ಶಿಪ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಈಗೋ ಇರೋದ್ರಿಂದ, ಸಿಟ್ಟು ಇರೋದ್ರಿಂದ, ಕೋಪ ಇರೋದ್ರಿಂದ, ಹಠ ಇರೋದ್ರಿಂದ ಏನಾಗ್ತಾ ಇದೆ, ಸ್ವಲ್ಪ ಇಲ್ಲಿ ಕಿರಿಕಿರಿ ಆಗ್ತಾ ಇದೆ, ಮನಸ್ತಾಪಗಳು ಬರ್ತಾ ಇದೆ. ಆ ಮನಸ್ತಾಪಗಳು ಯಾವಾಗ ಚೇಂಜ್ ಆಗುತ್ತೆ, ನಾವು ಹೇಗೆ ಈಗ ಆದಷ್ಟು ಬೇಗ ಚೆನ್ನಾಗ್ ಆಗ್ತೀವ, ನಮ್ಮ ಜೀವನ ಚೆನ್ನಾಗಿರುತ್ತ ಅಂತ ಹೇಳಿ ಇವರು ಯೋಚನೆ ಮಾಡ್ತಾ ಇದಾರೆ. ನೀವಾಗಿರ್ಬೋದು, ಅವ್ರಾಗಿರ್ಬೋದು, ಈ ತರ ಯೋಚನೆ ಮಾಡ್ತಾ ಇದಾರೆ. ಎಷ್ಟು ಬೇಗ ಸರಿ ಹೋಗುತ್ತಪ್ಪ ಇದು ಅಂದ್ರೆ ಯಾವ ತರ ನಾವು ಬ್ಯಾಲೆನ್ಸ್ ಮಾಡ್ಬೇಕು, ನಮ್ಮ ಜೀವನನ ಯಾವ ತರ ಬ್ಯಾಲೆನ್ಸ್ ಅಲ್ಲಿ ಇಟ್ಕೋಬೇಕು ಅಂತ ಹೇಳಿ ನಿಂತು ಯೋಚನೆ ಮಾಡ್ತಾರೆ. ಆಲ್ರೆಡಿ ಇಲ್ಲಿ ನೀವು ಸ್ಟ್ರಗಲ್ ಪಡ್ತಾ ಇರೋದ್ರಿಂದ ನಿಮಗೆ ಅದ್ರ ಅನುಭವ ಆಗಿ ಹೋಗಿದೆ. ನಾನು ಇಷ್ಟು ಕಷ್ಟಪಟ್ಟಿದ್ದೀನಿ, ಇಷ್ಟು ಈಗ ಯಾವ ಸಂಬಂಧನೂ ಬಿಟ್ಟು ಹೋಗಕ್ಕಾಗಲ್ಲ. ಜೊತೆಗಿದ್ದೆ ಏನೇ ಬಂದ್ರು ಅದನ್ನ ನಾವು ಬ್ಯಾಲೆನ್ಸ್ ಮಾಡ್ಬೇಕಾಗುತ್ತೆ. ಆ ಬ್ಯಾಲೆನ್ಸ್ ಮಾಡೋಕೆ ನಾನು ಯಾವ ತರ ಬ್ಯಾಲೆನ್ಸ್ ಮಾಡ್ಬೇಕು, ಯಾವ ತರ ನಮ್ಮ ಕುಟುಂಬನ ಹೇಗೆ ಇಟ್ಕೋಬೇಕು, ನಮ್ಮ ರಿಲೇಶನ್ಶಿಪ್ ಅಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೋಬೇಕು ಅಂತ ಹೇಳಿ ಅವರು ಸಹಿತ ನೀವು ಸಹಿತ ಯೋಚನೆ ಮಾಡ್ತಾ ಇದ್ದೀರಾ. ಎಷ್ಟೇ ಕಷ್ಟ ಇದ್ರೂ ನಾನು ಅದನ್ನ ಬ್ಯಾಲೆನ್ಸ್ ಮಾಡ್ಬೇಕು, ನಾ ಬ್ಯಾಲೆನ್ಸ್ ಮಾಡ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮಲ್ಲಿ ಇರುವಂತಹ ಸಿಟ್ಟು, ಕೋಪ, ಹಠ ಈ ತರ ಈ ಸ್ವಭಾವನ ಬಿಟ್ರೆ ನಿಮ್ಮ ಜೀವನದಲ್ಲಿ ತುಂಬಾನೇ ಒಳ್ಳೆ ಅಪರ್ಚುನಿಟಿ, ಅಂದ್ರೆ ನಿಮ್ಮ ಬದಲಾವಣೆ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಬದಲಾವಣೆ ಬರುತ್ತೆ. ಇಲ್ಲಿ ನೈನ್ ಆಫ್ ಪೆಂಟಿಕಲ್ ಅಂದ್ರೆ ಇಲ್ಲಿ ಹಣಕಾಸಿನ ವಿಚಾರದಲ್ಲಿ ನಿಮ್ಮ ಮಧ್ಯೆ ಏನಾದ್ರೂ ಜಗಳ ಆಗಿರ್ಬೋದು, ಅಥವಾ ನಿಮ್ಮ ಮನಸ್ಸಲ್ಲಿ ಯಾವುದೇ ತರ ಕಿರಿಕಿರಿ ಇರಬಹುದು. ನೀವು ಇದು ಈಗ ಇಲ್ಲಿ ಕಾಯ್ತಾ ಇದ್ದೀರಾ, ಕಾಯ್ದು ನೀವು ಆಲ್ರೆಡಿ ಒಂದಾಗಿದ್ದೀರಾ. ಇವಾಗ ನಿಮ್ ಜೀವನದಲ್ಲಿ ಚೆನ್ನಾಗಿದೆ, ಇಪ್ಪಟ್ಟಿಂದ ಇನ್ನೂ ಚೆನ್ನಾಗ್ ಆಗ್ತೀವಿ ಅಂದ್ರೆ ಬ್ಯಾಲೆನ್ಸ್ ಮಾಡ್ತಾ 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 ಏನ್ ಮಾಡ್ತಾ ಇದಾರೆ, ನಿಮ್ ಜೀವನ ಬ್ಯಾಲೆನ್ಸ್ ಮಾಡ್ಕೊಂಡು ನೀವು ವರ್ಕ್ ಮಾಡೋರು ಆಗಿರ್ಬೋದು, ಅಥವಾ ನೀವು ಏನೇ ಒಂದು ಬಿಸ್ನೆಸ್ ಮಾಡ್ತಿರ್ಬೋದು, ನೀವು ಏನೇ ಒಂದು ಸಮಸ್ಯೆಯಲ್ಲಿ ಇದ್ದಿದ್ದು ಸಹಿತ ಈಗ ನಿಮ್ಮ ಸಮಸ್ಯೆ ಎಲ್ಲ ಪರಿಹಾರ ಆಗಿ ಅದರಿಂದ ನೀವು ಒಳ್ಳೆ ದುಡ್ಡು ಮಾಡ್ತಾ ಇದ್ದೀರಾ, ಒಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಒಳ್ಳೆ ಹಣವನ್ನು ಪಡ್ಕೊಂಡಿದ್ದೀರಾ. ಈಗ ಈ ಸಮಸ್ಯೆ ಎಲ್ಲ ಪರಿಹಾರ ಆಗಿ ನಿಮ್ಮ ರಿಲೇಶನ್ಶಿಪ್ ಇನ್ನೂ ಚೆನ್ನಾಗಾಗಿದೆ. ಅಂದ್ರೆ ಇಲ್ಲಿ ನೀವು ನೋಡುವಂತಹ ವ್ಯಕ್ತಿಗಳು ಯಾರಾಗಿದ್ರು ಒಂದು ತಾಯಿ ಗುಣ ಇರುವಂತಹ ವ್ಯಕ್ತಿತ್ವ. ಅಂದ್ರೆ ನೀವು ತುಂಬಾನೇ ಪ್ಯೂರಿಟಿ, ತುಂಬಾ ಪವಿತ್ರವಾದ, ಅಂದ್ರೆ ನಿಮ್ಮ ಮನಸ್ಥಿತಿ ಹೇಗೆಂದ್ರೆ ತುಂಬಾನೇ ಚೆನ್ನಾಗಿದೆ. ನಿಮ್ಮ ಮುಗ್ಧತೆಯಿಂದ ನೀವು ನನ್ನ ಸಂಬಂಧವನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು, ನಾವು ಚೆನ್ನಾಗಿರ್ಬೇಕು, ನನ್ನ ಎಲ್ಲಾ ರೀತಿಯಿಂದಾನು ನನಗೆ ಸಪೋರ್ಟಿವ್ ಆಗಿರ್ಬೇಕು, ನನ್ನ ಫ್ಯಾಮಿಲಿಗೆ ನಾನ್ ಚೆನ್ನಾಗೇ ನೋಡ್ಕೋಬೇಕು, ನನ್ನ ಮಕ್ಳು ಚೆನ್ನಾಗಿ ನೋಡ್ಕೋಬೇಕು, ನನ್ನ ಗಂಡನ್ ಚೆನ್ನಾಗಿ ನೋಡ್ಬೇಕು, ನನ್ನ ಸಂಬಂಧ ನೋಡ್ಕೋಬೇಕು, ನಾವು ತುಂಬಾನೇ ಚೆನ್ನಾಗಿರ್ಬೇಕು. ಈಗ ಯಾರಲ್ಲಿ ಲವ್ ಬ್ರೇಕಪ್ ಆದವರು ನಾವು ಸಹಿತ ಫ್ಯಾಮಿಲಿ ಕಟ್ಕೋಬೇಕು, ನಾವು ಮದ್ವೆ ಆಗ್ಬೇಕು, ನಾವು ಆದಷ್ಟು ಬೇಗ ಒಂದಾಗ್ಬೇಕು, ನಾವು ಒಂದಾಗಿ ನಾವು ಇನ್ನೂ ಚೆನ್ನಾಗಿರೋಕೆ ಪ್ರಯತ್ನ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ಈ ಕಾರ್ಡ್ ತೋರಿಸ್ತಾ ಇದೆ. ಆಮೇಲೆ ಇಲ್ಲಿ ಬಾಟಮ್ ಆಫ್ the card ಬಂದಿದೆ. ಇಲ್ಲಿ ಯಾರ ಜೀವನದಲ್ಲಿ ಸೀಕ್ರೆಟ್ ಅಂದ್ರೆ ಯಾರ ಜೀವನದಲ್ಲಿ ಇದು ಏನ್ ಸಮಸ್ಯೆ ಇದೆಯೋ ಗೊತ್ತಿಲ್ಲ, ಅಲ್ಲಿ ಸಮಸ್ಯೆ ನಿಮ್ಮ ಜೀವನದಲ್ಲಿ ಈ ಪ್ರೀತಿ ವಿಚಾರದಲ್ಲಿ ಆಗಿರ್ಬೋದು, ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ಯಾವುದೇ ಸಮಸ್ಯೆಯಲ್ಲಿ ಇದ್ರೂ ಸಹಿತ ಆ ಸಮಸ್ಯೆಗಳು ಅಂದ್ರೆ ಅಲ್ಲಿ ಯಾವುದೋ ಒಂದು ಸತ್ಯ ನಿಮಗೆ ಬರಲಿದೆ. ಅಂದ್ರೆ ನಿಮ್ಮ ಜೀವನದಲ್ಲಿ ಯಾವುದೋ ಸತ್ಯ ಬಹಿರಂಗ ಅಂದ್ರೆ ನಿಮಗೆ ತಿಳಿಯೋದಿದೆ. ಸತ್ಯ ಯಾರೋ ನಿಮಗೆ ಸತ್ಯ ಮುಚ್ಚಿಟ್ಟಿರುತ್ತಲ್ಲ, ಆ ಸತ್ಯ ನಿಮ್ಮ ಜೀವನಕ್ಕೆ ಬರಲಿದೆ. ಯಾವ ಸಮಸ್ಯೆ, ಯಾವ ಸೀಕ್ರೆಟ್ ನಿಮ್ಮ ಜೀವನದಲ್ಲಿ ನಿಮ್ಮ ಎದುರಿಗೆ ಬರುವಂತಹದ್ದಿದೆ. ಅಂದ್ರೆ ನೀವು ಇಲ್ಲಿ ಟ್ಯಾರೋ ರೀಡಿಂಗ್ ಅಂದ್ರೆ ಆಧ್ಯಾತ್ಮಿಕ ವ್ಯಕ್ತಿಗಳಾಗಿರ್ಬೋದು, ಮೆಡಿಟೇಷನ್ ಮಾಡುವಂತಹ ವ್ಯಕ್ತಿಗಳಾಗಿರ್ಬೋದು, ಅಥವಾ ಯೂನಿವರ್ಸಿಗೆ ಕನೆಕ್ಟ್ ಆಗಿರುವಂತಹ ವ್ಯಕ್ತಿ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ನಿಮ್ಮ ರಿಲೇಶನ್ಶಿಪ್ ವಿಚಾರವಾಗಿ ನಿಮ್ಮ ಮುಂದೆ ಒಂದು ಸತ್ಯ ಬರುವಂತಹದ್ದಿದೆ. ಅಂದ್ರೆ ನಿಮಗೆ ಮುಚ್ಚಿಟ್ಟಂತಹ ಸತ್ಯ ನಿಮಗೆ ಬಹಿರಂಗ ಪಡಿಸುವಂತಹ ಸಮಯ ಬಂದಿದೆ ಅಂತ ಹೇಳಿ ತೋರಿಸಿ. ಆ ಸಮಸ್ಯೆ ಬಂದು ಆ ಸತ್ಯ ನಿಮಗೆ ತಿಳಿದ ನಂತರ ನೀವು ಮತ್ತೆ ಸೆಲೆಬ್ರೇಷನ್ ಮಾಡ್ತೀರಾ. ಅಂದ್ರೆ ತ್ರೀ ಆಫ್ ಕಪ್ ಬಂದಿದೆ ಇಲ್ಲಿ. ಬಾಟಮ್ ಆಫ್ the card ಏನ್ ಬಂದ್ರೆ ಮತ್ತೆ ತ್ರೀ ಆಫ್ ಕಪ್ ಬಂದಿದೆ. ಅಂದ್ರೆ ಪ್ರೀತಿ ವಿಚಾರದಲ್ಲಿ ನೀವು ಈಗೋ, ಸಿಟ್ಟು, ಕೋಪ ಎಲ್ಲನೂ ಬಿಟ್ಟು ನಿಮ್ಮ ಸಂಬಂಧದಲ್ಲಿ ತುಂಬಾನೇ ಎಂಜಾಯ್ ಮಾಡುವಂತಹ ಸಂಬಂಧ ಬರುವಂತಹ ಟೈಮ್ ಬಂದಿದೆ. ಅಂದ್ರೆ ನೀವು ಖುಷಿಯಾಗಿ ಎಂಜಾಯ್ ಮಾಡುವಂತಹ ಸಮಯ ನಿಮಗೆ ಬಂದಿದೆ. ಇಲ್ಲಿ ಅಷ್ಟೇ, ಇದು ಸಹಿತ ಅದೇ ಕಾರ್ಡ್ ಬಂದಿದೆ. ಇಲ್ಲಿ ನಿಮ್ಮ ಪ್ರೀತಿನ ನೀವು ತುಂಬಾನೇ ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡು ಅವು ಇಬ್ರು ಪ್ರೀತಿಯಿಂದ ಹೊಂದಾಣಿಕೆಯಿಂದ ಇರ್ತೀರಾ. ನಿಮ್ಮ ಮಾತುಕತೆಗಳು ತುಂಬಾನೇ ಚೆನ್ನಾಗಿ ಪ್ಯೂರ್ ಆಗಿ ಖುಷಿಯಾಗಿ ಒಳ್ಳೆ ಸಂಬಂಧ ಹೊಂದುವಂತಹ ಕಾರ್ಡ್ ಇದಾಗಿದೆ. ಅಂದ್ರೆ ನೀವು ಇಷ್ಟು ದಿನ ಏನ್ ಕಷ್ಟಪಟ್ಟಿದ್ರಿ ನಿಮ್ಮ ಜೀವನದಲ್ಲಿ, ಆ ವ್ಯಕ್ತಿ ತುಂಬಾನೇ ಸ್ಟ್ರಿಕ್ಟು, ತುಂಬಾನೇ ಕೋಪಿಷ್ಟ, ತುಂಬಾನೇ ನಮಗೆ ಸಮಸ್ಯೆ ಮಾಡ್ತಾ ಇದ್ದಾರೆ, ಈ ತರ ಸಮಸ್ಯೆ ಇದ್ರೆ ನನ್ನ ಜೀವನ ಅಲ್ಲಿ ಮಾಡಕ್ಕಾಗಲ್ಲ, ತುಂಬಾನೇ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಅವ್ರು ಒಂಥರ ಇದ್ರೆ ನೀವು ಒಂಥರ ದುಡುಕು ನಿರ್ಧಾರದಿಂದ ಏನೇನೋ ಮಾಡ್ಕೊಂಡು ಸಮಸ್ಯೆಯಲ್ಲಿ ಸಿಲುಕ್ ಹಾಕೊಂಡಿದ್ರಿ. ಸಿಲುಕ್ ಹಾಕೊಂಡು ನಿಮ್ಮ ಆ ಎಕ್ಸ್ಪೀರಿಯನ್ಸ್ ಅಂದ್ರೆ ನೀವು ಅನುಭವ ಪಟ್ಟ ಮೇಲೆ ಆ ಅನುಭವದಿಂದ ನಾನು ಇದೇ ರಿಲೇಶನ್ಶಿಪ್ ಅಲ್ಲಿ, ನಾನು ಇದೇ ಇದ್ರಲ್ಲಿ ನಾನು ಮುಂದುವರಿಬೇಕು, ನಾನು ಚೆನ್ನಾಗಿರ್ಬೇಕು ಅಂತ ಹೇಳಿ ನೀವು ಮುಂದುವರಿತೀರ. ಮುಂದುವರೆದು ಆ ನೆಕ್ಸ್ಟ್ ನಿಮ್ಮ ಜೀವನದಲ್ಲಿ ಹಣದ ಸಮಸ್ಯೆ ಇದ್ದಿದ್ದಿಲ್ಲ. ಹಣದ ಸಮಸ್ಯೆಯಿಂದ ನಿಮಗೆ ಒಳ್ಳೊಳ್ಳೆ ಆಫರ್ಗಳು ಬಂದು ನೀವು ಹಣದಲ್ಲೂ ಸಹಿತ ತುಂಬಾನೇ ಚೆನ್ನಾಗಿದ್ದೀರ. ಆಮೇಲೆ ನಿಮ್ಮ ಜೀವನದಲ್ಲಿ ಒಂದು ಕಹಿ ಸತ್ಯ ನಿಮ್ಮ ಮುಂದೆ ಬರುವಂತಹ ಟೈಮ್ ಬಂದಿದೆ. ಅಂದ್ರೆ ಯಾರೋ ನಿಮ್ಮ ಜೀವನದಲ್ಲಿ ಒಂದು ಸತ್ಯವನ್ನು ಮುಚ್ಚಿಟ್ಟಿದ್ರು, ಆ ಸತ್ಯ ನಿಮ್ಮ ಜೀವನಕ್ಕೆ ಮತ್ತೆ ತಿಳಿಯುವಂತಹ ಟೈಮ್ ಬಂದಿದೆ. ಆ ಟೈಮ್ ಬಂದ ನಂತರ ನೀವು ಕೊಲೆಬ್ರೇಷನ್ ಅಂದ್ರೆ ನೀವು ತುಂಬಾನೇ ಎಂಜಾಯ್ ಮಾಡುವಂತಹ, ನಿಮ್ಮ ಫ್ಯಾಮಿಲಿ ಜೊತೆ ತುಂಬಾನೇ ಎಂಜಾಯ್ ಮಾಡುವಂತಹ ಟೈಮ್ ಬಂದಿದೆ ಅನ್ನೋದು ಇಲ್ಲಿ ತೋರಿಸ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿತ್ತು. ನಿಮ್ಮ ಜೀವನದಲ್ಲಿ ಈ ತರ ಬದಲಾವಣೆಯನ್ನ ಮುಂಬರುವ ದಿನಗಳಲ್ಲಿ ಈ ತರ ಬದಲಾವಣೆಗಳನ್ನ ನೀವು ನೋಡಬಹುದು. ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. Thank you, thank you so much. Thank you universe, thank you so much.